ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದ ಮಾದಯ್ಯನಹಟ್ಟಿ ಗ್ರಾಮದಲ್ಲಿ ಶನಿವಾರ ಎರಡನೇ ವರ್ಷದ ಮಾರಿಕಾಂಬ ಕ್ರಿಕೆಟರ್ಸ್ ವತಿಯಿಂದ ದಿವಂಗತ ಬಿ ಬೈಯಣ್ಣ ಎನ್ ಲೋಕೇಶ್ ಗಟ್ಟಪ್ಪನಾಯ್ಕ ಸ್ಮರಣಾರ್ಥಕವಾಗ ಮಾದಯ್ಯನಹಟ್ಟಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜಿಸಲಾಯಿತು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಪುಸ್ತಕ, ಪೆನ್ನುಗಳನ್ನು ವಿತರಿಸಲಾಯಿತು. ನಂತರ ಮಾತನಾಡಿದ ಅವರು, ಮಕ್ಕಳು ಚೆನ್ನಾಗಿ ಓದಬೇಕು, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ನೀವು ಚೆನ್ನಾಗಿ ಓದಿದರೆ ಉನ್ನತ ಮಟ್ಟದಲ್ಲಿ ಇರಲಿಕ್ಕೆ ಸಾಧ್ಯವಾಗುತ್ತದೆ ಎಂದರು. ಇನ್ನು ಮೊಬೈಲ್ಗಳು ಮಕ್ಕಳ ಬೆಳವಣಿಗೆಯ ಮೇಲೆ ತೀವ್ರವಾಗಿ ಪರಿಣಾಮ ಬೀರುವುದರ ಜೊತೆಗೆ ಕಣ್ಣುಗಳಿಗೂ ಹಾನಿ ಉಂಟು ಮಾಡುತ್ತಿವೆ. ಹಾಗಾಗಿ ಮೊಬೈಲ್ನಿಂದ ಮಕ್ಕಳನ್ನ ದೂರ ಇಡಲು ಯಾವುದೇ ಕಾರಣಕ್ಕೂ ಮೊಬೈಲ್ ಕೊಡಬೇಡಿ ಎಂದು ಪೋಷಕರಿಗೆ ಮನವಿ ಮಾಡಿಕೊಂಡರು. ಪಟ್ಟಣ ಪಂಚಾಯಿತಿ ಸದಸ್ಯ ಜಾಗನೂರಹಟ್ಟಿ ಮಂಜುನಾಥ್ ಮಾತನಾಡಿ, ಓದಿನ ಕಡೆಗೆ ಹೆಚ್ಚು ಗಮನ ಹರಿಸಿ. ಇತ್ತೀಚಿನ ದಿನಗಳಲ್ಲಿ ಅನೇಕ ಯುವಕರು ದುಶ್ಚಟಗಳಿಗೆ ಬಲಿಯಾಗುವುದರ ಜೊತೆಗೆ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದರು. ಇನ್ನು ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯೆ ಟಿ ಬಸಣ್ಣ ಮಾತನಾಡಿ, ಕ್ರೀಡೆಗಳಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳು ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಸದಸ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ದೊಡ್ಡಪಾಲಯ್ಯ, ಕೆಪಿ ತಿಪ್ಪೇಸ್ವಾಮಿ, ಶಿವರುದ್ರಪ್ಪ, ಸರ್ಕಾರಿ ಶಾಲಾ ಶಿಕ್ಷಕರು, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ, ಬಳಗ ಅಧ್ಯಕ್ಷ ಪ್ರಕಾಶ್, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಏನು ವೈಷಮ್ಯಗಳನ್ನು ಉತ್ಪತ್ತಿ ಆಗ್ಬೋದು ಮತ್ತು ವಿಕೋಪಗಳಿಗೂ ಹೋಗ್ಬೋದು. ಆದ್ದರಿಂದ ನಮ್ಮ ಇದೇ ರೀತಿಯಾಗಿ ಪ್ರತಿ ವರ್ಷ ನಮ್ಮ ನಾಯಕ ನಾಯಕನಹಟ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾದನಹಟ್ಟಿ ಗ್ರಾಮದಲ್ಲಿ ಉತ್ತಮವಾಗಿ ಆಟಗಾರರು ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಸಂಪೂರ್ಣವಾಗಿ ಎಲ್ಲ ಒಂದು ಜಾಗನಹಟ್ಟಿ, ಮಾದನಹಟ್ಟಿ ಅವರಲ್ಲಿ ಸೇರ್ಕೊಂಡು ಬರೀ ನಮ್ಮ ನಾಯಕನಹಟ್ಟಿ ಮಟ್ಟದಲ್ಲೆಲ್ಲ ಹೋಬಳಿ ಮಟ್ಟದಲ್ಲಿ ಇವರೊಂದು ಕಾರ್ಯಕ್ರಮವನ್ನು ಇಟ್ಕೊಂಡಾಗ ಅದು ತುಂಬ ಜನಗಳಿಗೆ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ದಿನ ಮಾದನಹಟ್ಟಿಯಲ್ಲಿ ಎರಡನೇ ಬಾರಿಗೆ M P L premier league ಅಂತ ಒಂದು ಕ್ರಿಕೆಟ್ ನಮ್ಮ ಯುವಕರು ಒಂದು ಮೂವರು ಮರಣ ದಿವಂಗತರಾದಂಥ ಬೈಯಣ್ಣ, ಲೋಕೇಶ್ ಮತ್ತು ಗಟ್ಟಪ್ಪ ನಾಯಕ್ ಇವರ ಜ್ಞಾಪನಾರ್ಥಕವಾಗಿ ಮಾದನಹಟ್ಟಿಯಲ್ಲಿ ಈ ಕ್ರಿಕೆಟ್ ಪ್ರಾರಂಭೋತ್ಸವಕ್ಕೆ ಆಗಮಿಸಿದ ಆಗಮಿಸಿ ಉದ್ಘಾಟನೆ ಮಾಡಿದಂಥ ಕೆ ಪಿ ತಿಪ್ಪೇಸ್ವಾಮಿ ಪಟ್ಟಣ ಪಂಚಾಯತಿ ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಒಂದನೇ ವಾರ್ಡ್ ಸದಸ್ಯರಾದ ಮಂಜಣ್ಣ ಹಾಗೂ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಮತ್ತು ಯಜಮಾನರು ಹಾಗೂ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳು ಈ ಈ ಕ್ರಿಕೆಟಿನ ಪ್ರಯುಕ್ತ ಮಕ್ಕಳಿಗೆ ಬುಕ್ ನೋಟ್ ಬುಕ್ಸ್ ವಿತರಣೆ ಕಾರ್ಯಕ್ರಮ ಕೂಡ ನಮ್ಮ ಚೀಫ್ ಆಫೀಸರ್ ಮುಖ್ಯ ಅಧಿಕಾರಿಗಳು ಪಟ್ಟಣ ಪಂಚಾಯತ್ ಶ್ರೀನಿವಾಸ್ ಅವರು ಕೂಡ ಇವತ್ತು ಸ್ಕೂಲ್ ಮಕ್ಕಳಿಗೆ ಪೆನ್ ನೋಟ್ ಬುಕ್ ಮತ್ತು ಪೆನ್ನುಗಳನ್ನು ವಿತರಣೆ ಜ್ಞಾಪನಾರ್ಥಕವಾಗಿ ಕ್ರಿಕೆಟ್ ಜ್ಞಾಪನಾರ್ಥಕವಾಗಿ ಹಮ್ಮಿಕೊಂಡಿದ್ದಾರೆ. ಅವರಿಗೂ ಕೂಡ ನಾವೆಲ್ಲ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಮಾದನಹಟ್ಟಿಯಲ್ಲಿ ಎರಡನೇ ಬಾರಿಗೆ ಆಡುವಂಥ ಕ್ರಿಕೆಟ್ ಯುವಕರು ಪ್ರತಿ ವರ್ಷ ಒಳ್ಳೆ ಉನ್ನತವಾಗಿ ನಮ್ಮ ಜಾಗನರಟ್ಟಿ ಪಕ್ಕದ ಗ್ರಾಮದಲ್ಲಿ ಮತ್ತು ಇಲ್ಲಿ ಒಳ್ಳೆ ಟೂರ್ನಿಮೆಂಟ್ ನಡೆಯುತ್ತೆ. ವಿಶೇಷವಾಗಿ ಮಾದನಟ್ಟಿಯಲ್ಲಿ ಎರಡನೇ ಬಾರಿಗೆ ನಾನು ನಡೀತಾ ಇದೆ. ಅದರಿಂದ ಹುಡುಗರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮ, ಇಂಥ ಕ್ರೀಡಾ ಕಾರ್ಯಕ್ರಮ ಭಾಗವಹಿಸಿ ಇನ್ನು ಹೆಚ್ಚಿನ ಮಕ್ಕಳನ್ನು ಕ್ರೀಡೆ ಅಂದರೆ ಕ್ರೀಡೆಯಲ್ಲಿ ಎಲ್ಲ ಥರದ ಒಂದು ವ್ಯಾಯಾಮ ಇದ್ದಂಗೆ ಇರುತ್ತೆ. ಅದರಿಂದ ಕ್ರೀಡಾ ಮನೋಭಾವ ಇರಬೇಕಂತೇಳಿ ಈ ಕಾರ್ಯಕ್ರಮ ನಾವು ಹಮ್ಮಿತಾ ಇದ್ದೀವಿ. ಅದರಿಂದ ಯುವಕರಿಗೆ ನಾವೆಲ್ಲ ಹೆಚ್ಚಿನ ಸಹಕಾರ ನೀಡ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕ್ರೀಡಾಪಟುಗಳು ಉದ್ಭವ ಆಗಲಿ ಇಂಥ ಗ್ರಾಮಗಳಲ್ಲಿ. ಇದು ನಮಗೆ ಕೊನೆಯ ಬಾರ್ಡರ್ಗಳು, ನಾವು ಒಂಥರ ನಮ್ಮ ಚಳ್ಳಕೆರೆ ತಾಲೂಕಿಗೆ ಕೊನೆಯ ಬಾರ್ಡ್ರ್ ನಮ್ಮ ಹಳ್ಳಿಗಳು. ಬಾರ್ಡ್ರ್ ಹಳ್ಳಿಗಳಾಗಿರೋದ್ರಿಂದ ಕ್ರೀಡಾಪಟುಗಳು ಅತಿ ಹೆಚ್ಚು ಸ್ವಲ್ಪ ಇಲ್ಲಿ ಉತ್ಪಾದನೆ ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹಿಂದಿನ ಯುವ ಪೀಳಿಗೆಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಗ್ರಾಮ ಮಟ್ಟಗಳಲ್ಲಿ ಸಣ್ಣದಾಗಿ ನಾವು ಎರಡು ದಿನದ ಕಾರ್ಯಕ್ರಮಗಳನ್ನು ಕ್ರಿಕೆಟ್ ಕ್ರೀಡಾಪಟುಗಳು ತಯಾರು ಮಾಡಬೇಕಂತೇಳಿ ಹಮ್ಮಿಕೊಂಡಿದ್ವಿ.
ಪ್ರಕಾಶ್, ಸೋಮವಾರ ಹ್ಞೂ ಸೋಮವಾರ ಆಗುತ್ತೆ. ಹ್ಞೂ ಐತೆ ಮಾಮ ಐತೆ, ಸೋಮವಾರ ಆಗುತ್ತಪ್ಪ, ಸೋಮವಾರ.
ಅದಕ್ಕೆ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದ್ವಿ.
ಮಾದನಟ್ಟಿ ಗ್ರಾಮದ ಎರಡನೇ ವಾರ್ಡ್ನಲ್ಲಿ ಮಾದನಟ್ಟಿ ಗ್ರಾಮಸ್ಥರು ಈ ಒಂದು ಗ್ರಾಮದಲ್ಲಿ ಎಲ್ಲ ಸಮ್ಮುಖದಲ್ಲಿ ಏನು ಎಂ ಪಿ ಎಲ್ ಕಾರ್ಯಕ್ರಮವನ್ನು ಎರಡನೇ ಬಾರಿಗಾಗಿ ಆಚರಣೆ ಮಾಡ್ತಿದ್ದಾರೆ.
ಏಯ್ ಎಲ್ಲರೂ ಸೇರ್ತಂತೆ ಅನಕ.
ಈ ಒಂದು ಏನು ಕ್ರೀಡಾಪಟುಗಳು ಇರ್ತಕ್ಕಂಥವರು, ನಮ್ಮ ಹಳ್ಳಿಗಾಡಿನಲ್ಲಿರ್ತಕ್ಕಂಥವರು ಉತ್ತಮ ರೀತಿಯಾಗಿ ಪ್ರದರ್ಶನವನ್ನು ಕೊಡ್ತಿದ್ದಾರೆ.
ಹಾಂ, ಅಲ್ಲಿ ಒಂದು ಕೇಳು. ದಾಗಡಕ್ಕೆ ಮಾಡು. ತೋಟ ತೋಟದಾಗ ಬಿಡೋಣ.
ಜೊತೆಗೆ ಆ ಮಕ್ಕಳಲ್ಲಿರ್ತಕ್ಕಂಥ ಏನು ಒಂದು ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆ ಮನೋಭಾವನವನ್ನು ಬೆಳೆಸ್ಕೊಂಡು ಉತ್ತಮ ರೀತಿಯಾದಂಥ ಸಲಹೆಯನ್ನು ತಗೊಂಡು ಅವರು ಆಟವನ್ನು ಆಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇರುತ್ತೆ.
ನೀ ಆ ತೋಟ ತೋಟದಾಗ.
ಇಲ್ಲಿ ಸೋಲು ಮತ್ತು ಗೆಲುವು ಅನ್ನೋದು.